ಇತ್ತೀಚೆಗೆ ಚಿಕ್ಕ ವಯಸ್ಸಲ್ಲೇ ಅಂದರೆ 3 ವರ್ಷಕ್ಕೆಲ್ಲ ಮೊಬೈಲ್ ಕೊಟ್ಟು ಊಟ ಮಾಡ್ಸೋಕೆ ಶುರು ಮಾಡ್ತಾರೆ, ಮಕ್ಕಳು ಹಠ ಮಾಡಬಾರ್ದು ಅಂತ. ಕೆಲವರು ಮೊಬೈಲ್ ಕೊಡದೆ ಮಕ್ಕಳಿಗೆ ಊಟ ಮಾಡಿಸೋ ಪ್ರಯತ್ನ ಪಡ್ತಾರೆ, ಬೆಳೆಸೋ ಪ್ರಯತ್ನ ಪಡ್ತಾರೆ. ಬಟ್ ಅವ್ರು ಸ್ಕೂಲಿಗೆ ಹೋಗ್ತಿದ್ದಾಗೆ ಬೇರೆ ಮಕ್ಕಳೆಲ್ಲ ಮೊಬೈಲ್ ಯೂಸ್ ಮಾಡ್ಬೇಕಾದ್ರೆ ಮಾಡೋಕೆ ಶುರು ಮಾಡ್ತಾರೆ. ನಾನು ಇತ್ತೀಚೆಗೆ ನನ್ನ ಸ್ನೇಹಿತರ ಮನೇಲೇ ನೋಡಿದ್ದೆ, 5 ವರ್ಷದ ಮಗು ಮೊಬೈಲ್ ಕಿತ್ಕೊಂಡ ತಕ್ಷಣ ಅಪ್ಪನ ಮುಖಕ್ಕೆ ಉಗಿದು ಕಪಾಳಕ್ಕೆ ಹೊಡೆಯೋಕೆ ಶುರು ಮಾಡ್ತು. ಅವರು ಅದನ್ನು ಸಹಿಸ್ಕೊಂಡ್ರು.
ಇದು ನಮ್ಮಲ್ಲಿ ತುಂಬ ಪೇರೆಂಟ್ಸ್ಗಳು ತುಂಬ ಜಾಗರೂಕತೆ ವಹಿಸಬೇಕು. ಇಲ್ಲಿ ತಂದೆ ತಾಯಿರು ಇದ್ರ ಬಗ್ಗೆ ಹೆಚ್ಚು ಅಟೆನ್ಷನ್ ಕೊಡಬೇಕು. ಯಾಕೆಂತಂದರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಮೊಬೈಲ್ ಕೊಟ್ಟರೆ ಆ ಮೊಬೈಲ್ ಸ್ಕ್ರೀನ್ ನೋಡಿ ನೋಡಿ ಅವರ ಅಟಾನಮಸ್ ನರ್ವಸ್ ಸಿಸ್ಟಮ್ಮಲ್ಲಿ ತುಂಬ ಅಫೆಕ್ಟ್ ಆಗ್ತದೆ. ಆಮೇಲೆ ನಡೆಯೋಕ್ಕೆ ಆಗೋದಿಲ್ಲ ಅವ್ರಿಗೆ. ಎಷ್ಟೋ ಮಕ್ಕಳು ನಡೆಯೋದು ಅವ್ರಿಗೆ ಕಷ್ಟ ಆಗ್ತಾಯಿದೆ. ಇದಕ್ಕೆ ಸಿಲಿಕಾನ್ ವ್ಯಾಲಿನಲ್ಲಿ ಕೂಡ ಅವರೆಲ್ಲ ಬ್ಯಾನ್ ಮಾಡಿಬಿಟ್ಟಿದ್ದಾರೆ ಮಕ್ಕಳಿಗೆ ಮೊಬೈಲ್ ಕೊಡೋದು. ನಮ್ಮಲ್ಲಿ ಆ ಮಗು ಅಳುತ್ತದೆ ಅಂತ ಅಂದ್ಬಿಟ್ಟು ಮೊಬೈಲ್ ಕೊಡೋದು ಮಾಡಲೇ ಕೊಡೋದು. ನೀವು ಕೇಳಿದ್ದೀರಲ್ಲ, ಡೆಲ್ಲಿನಲ್ಲೂ ಎಲ್ಲೋ ಒಂದು ಮಗು ತಂದೆನೋ ಯಾರೋ ಮೊಬೈಲ್ ಕೊಡಲಿಲ್ಲ ಅಂದ್ರೆ ಆ ತಂದೆಗೆ ಚಾಕು ತೊಗೊಂಡು ಒಂದು ಸಾಯಿಸೇ ಬಿಟ್ಟು ಒಂದು ಮಗು, ಚಿಕ್ಕ ಮಗು. ಯಾಕೆಂದರೆ ಆ ಮಕ್ಕಳಿಗೆ ಒಂದು ಐಡಿಯಾ ಇರೋದಿಲ್ಲ. ಸ್ಕ್ರೀನ್ ಮುಂದೆ ಕೂಡಿಸೋದು, ಮೊಬೈಲ್ ಕೊಡೋದು, ಇವೆಲ್ಲ ಕರ್ಟೈಲ್ ಮಾಡಬೇಕು, ತುಂಬ ಅವಶ್ಯಕತೆ ಇದೆ.